ಅವ್ರಿಗೆ ಅರೆಸ್ಟ್ ಮಾಡಲೇಬೇಕು, ನೌಕರಿಯಿಂದ ವಜಾ ಮಾಡಲೇಬೇಕು. ಮತ್ತು ಅದೇ ವಿಷಯ ಕುರಿತು ರವಿ ಬೋಸಂಡಿ ಅವ್ರ ಮೇಲೆ ರಿವರ್ಸ್ ಕೇಸ್ ಮಾಡಿರ್ತಾರೆ, ಕೌಂಟರ್ ಕೇಸ್ ಮಾಡ್ತಾರೆ. ಅವ್ರ ಮೇಲೆ ಮಾಡಲಿ, ಅವ್ರ ಮೇಲೆ ಮಾಡಿದ ಕಡೆದು, ಅವ್ರ ಮೇಲೆ ಕೇಸ್ ಮಾಡಿ ಕಡೆದು ಅವ್ರು ಮಾಡ್ಯಾರ. ವಿಶ್ವನಾಥ್ ಗಾಯಕ್ವಾಡ್ ಅವರ ಒಂದು ದಲಿತ ಮುಖಂಡರು, ಅವ್ರ ಮೇಲೆ ಯಾಕೆ ಕೇಸ್ ಮಾಡಿದ್ರು? ವಿಶ್ವನಾಥ್ ಗಾಯಕ್ವಾಡ್ ಯಾರು ಅಂತೇಳಿ ಗೊತ್ತಿದ್ದಿಲ್ಲ ಅವತ್ತಿನ ದಿವಸ. ಅವ್ರ ಜೊತೆ ಅಲ್ಲೇ ಇದ್ದಾರ, ಅವ್ರ ಮೇಲೆ ಯಾಕೆ ಅವ್ರು ಕೇಸ್ ಮಾಡಿದ್ರು? ಈ ರೀತಿ ನಮ್ಮ ಮೇಲೆ ಬಹಳ ಅನ್ಯಾಯ ಆಗ್ಲತ್ತದ. ಈ ಸರ್ಕಾರಗಳಿಗೆ ಇಷ್ಟೇ ಹೇಳಕ್ ಇಷ್ಟಪಡ್ತೀನಿ, ಯಾರು ಕಾನೂನು ವಿರುದ್ಧ ಕೆಲಸ ಆಗ್ತದೋ ಅದಕ್ಕೆ ಕಾನೂನು ಬದ್ಧವಾಗಿ ಕ್ರಮಗಳು ಕೈಗೊಳ್ಬೇಕಂತೇಳಿ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭೀಮ್ ಆರ್ಮಿ.
मेरे को भी डालो।
ईश्वर तेरी तानाशाही नहीं चलेगी, नहीं चलेगी। ईश्वर तेरी तानाशाही नहीं चलेगी, नहीं चलेगी। ದಲಿತ ವಿರೋಧ ಈಶ್ವರ್ ಖಂಡ್ರೆಗೆ ಹೇಳಿ ಧಿಕ್ಕಾರ. ಈಶ್ವರ್ ಖಂಡ್ರೆ तेरी दादागिरी नहीं चलेगी, नहीं चलेगी। ಈಶ್ವರ್ ಖಂಡ್ರೆ तेरी दाದಾಗಿರಿ. ಈಶ್ವರ್ ಖಂಡ್ರೆಗೆ ಹೇಳಿ ಧಿಕ್ಕಾರ. ದಲಿತ ವಿರೋಧಿ ಈಶ್ವರ್ ಖಂಡ್ರೆಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ!
ಈಶ್ವರ್ ಖಂಡ್ರೆಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ! ಈಶ್ವರ್ ಖಂಡ್ರೆಗೆ ಹೇಳಿ ಧಿಕ್ಕಾರ.
ಮತ್ ಶಾಂತಿ ಸಭೆ ನಡೆಸ್ತಾರ. ನೀವೆಲ್ಲ ತಿಳ್ಕೊಬೇಕಾಗಿದೆ. ಇವತ್ತು ಈ ಜಿಲ್ಲೆಯಲ್ಲಿ ತುಂಬಾ ಜನರು ಚಮಚಾಗಿರಿ ಮಾಡ್ತಾ ಇದ್ದಾರೆ. ಈ ಚಮಚಾಗಿರಿ ನೀವು ಬಿಡೋದಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಮ್ಗೆ ಯಾರಿಗೂ ತೊಂದರೆ ಇಲ್ಲ, ನಿಮ್ಮ ಅಣ್ಣ ತಮ್ಮ, ನಿಮ್ಮ ಮಕ್ಕಳಿಗೆ ಇದು ಮುಳ್ಳಾಗುತ್ತದೆ. ಈ ವೇದಿಕೆ ಮುಖಾಂತರ ನಾನು ಹೇಳ್ತೇನೆ, ನಾವೆಲ್ಲರೂ ಇಲ್ಲಿ ನೆರೆದಂತ ಎಲ್ಲ ಅಣ್ಣ ತಮ್ಮರು ತಿಳ್ಕೋಬೇಕು, ಲೀಡರ್ ಯಾರವ, ಡೀಲರ್ ಯಾರವ. ನಾವು ಲೀಡರುಗ ಡೀಲರ್ಗ ನಾವು ತಿಳ್ಕೊಂಡಿಲ್ಲ ಅಂತಂದ್ರೆ ನಮ್ಮ ರಾಜಕೀಯ ಶಕ್ತಿಯನ್ನು ಕುಗ್ಗಿ ಹಾಕಿ ನಮ್ಮ ಅಕ್ಕ ತಂಗಿಯರ ಮೇಲೆ ಮುಂದಿನ ದಿನಗಳಲ್ಲಿ ಅತ್ಯಾಚಾರ ಮಾಡೋ ಪರಿಸ್ಥಿತಿ ಬರ್ತದ. ನೀವು ನೆನಪಿಟ್ಕೋಬೇಕು. ಯಾರ್ಯಾರು ಚಮಚಾಗಿರಿ ಮಾಡ್ತಾ ಇದ್ದೀರಿ, ನೀವು ಚಮಚಾಗಿರಿ ಬಿಟ್ಟು ತಮ್ಮ ಸಮಾಜಕ್ಕಾಗಿ ದುಡಿಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರ, ತಮ್ಮ ಸಮಾಜಕ್ಕಾಗಿ ದುಡಿದವನೇ ಧನ್ಯನು ಅಂತ. ಸಮಾಜಕ್ಕಾಗಿ ನೀವು ದುಡಿಲಿಲ್ಲ ಅಂದ್ರೆ ನಿಮ್ಮ ತಾಯಿ ಗರ್ಭದಲ್ಲೇ ಸತ್ತು ಹೋಗ್ಬೇಕಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ.
ಬೇಕೇ ಬೇಕು. हमारी मांगे पूरी करो, वरना कुर्सी खाली करो। ये गुंडागर्दी नहीं चलेगी, नहीं चलेगी, नहीं चलेगी, नहीं चलेगी, नहीं चलेगी। गुंडागर्दी नहीं चलेगी, नहीं चलेगी, नहीं चलेगी। गुंडागर्दी नहीं चलेगी। नहीं चलेगी, नहीं चलेगी। गुंडागर्दी नहीं चलेगी, नहीं चलेगी। ईश्वर तेरी गुंडागर्दी नहीं चलेगी, नहीं चलेगी। खंडे तेरी गुंडागर्दी नहीं चलेगी, नहीं चलेगी। ईश्वर तेरी गुंडागर्दी नहीं चलेगी, नहीं चलेगी। खंडे तेरी तानाशाही नहीं चलेगी, नहीं चलेगी। जय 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 भीम। जय भीम, जय भीम। जय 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 भीम। जय भीम, जय भीम।
ದಯವಿಟ್ಟು ತಮ್ಮ ತಮ್ಮ ಸ್ಥಾನಗಳಲ್ಲಿ.